ಹರೇ ಕೃಷ್ಣ. ಮೊದಲನೇದಾಗಿ ಆಚಾರ್ಯರಿಗೆ ವಂದನೆಯನ್ನ ಅರ್ಪಿಸುತ್ತಾ ಕನಕಾಭಿಷೇಕ ಸೇವೆಯ ಅದ್ಭುತ ಅನುಭವಗಳನ್ನ ಈ ಒಂದು ವಿಡಿಯೋ ಮುಖಾಂತರ ನಾನು ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಆಚಾರ್ಯರಿಗೆ ನಾವು ಎಷ್ಟೇ ಧನ್ಯವಾದಗಳನ್ನು ಹೇಳಿದ್ರು ಕೂಡ ಅದು ಕಡಿಮೆನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಒಂದು ಸದ್ವಿದ್ಯೆ ಧ್ಯಾನದ ಮುಖಾಂತರ ನಮಗೆ ಭಗವಂತನ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿನಿತ್ಯ. ಅದು ತುಂಬಾನೇ ಖುಷಿಯಾಗಿರುವಂತಹ ಒಂದು ಅನುಭವ. ಇದನ್ನ ಬರೀ ಬಾಯಿ ಮಾತಲ್ಲಿ ಹೇಳ್ಕೊಳ್ಲಿಕ್ಕೆ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಒಂದು ಉದಾಹರಣೆ ಮುಖಾಂತರ ಹೇಳ್ಬೇಕಂತ ಹೇಳಿದ್ರೆ, ಒಂದು ಪ್ಲೇಟಲ್ಲಿ ಮೈಸೂರು ಪಾಕನ ಕೊಟ್ಬಿಟ್ಟು ತಿಂದು ರುಚಿ ಹೇಳು ಅಂತ ಹೇಳಿದ ಹಾಗೆ ಇದು ಅನುಭವ ನಾವು ಹೇಳ್ಕೊಳ್ಳುವಂಥದ್ದು. ಅಂದ್ರೆ ಆ ಸ್ವೀಟನ್ನ ನಾವು ತಿಂದಿರ್ತೀವಿ, ಮೈಸೂರು ಪಾಕನ ತಿಂದಿರ್ತೀವಿ, ಅದ್ರ ರುಚಿ ನಮಗೆ ಗೊತ್ತಿರತ್ತೆ, ನಮ್ ನಾಲಿಗೆ ತಾಕ್ತಾ ಇರತ್ತೆ, ಹಾ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಹೇಳಿ. ಆದ್ರೆ ಆ ರುಚಿನ ನಮಗೆ ಹೇಳೋದಕ್ಕೆ ಆಗ್ತಾ ಇರಲ್ಲ ಅಲ್ವಾ? ಅದು ನಾವ್ ಯಾಕಂದ್ರೆ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಅದನ್ನ ಇನ್ನೊಬ್ರಿಗೆ ಕೊಟ್ಟಾಗ, ಅವರಿಗೆ ತಿನ್ನಿಸಿ ಹೇಳಿದಾಗ ಅವರಿಗೂ ಒಂದು ಅನುಭವ ಆಗತ್ತೆ, ಓ ಚೆನ್ನಾಗಿದೆ ಅಲ್ವಾ ಅನ್ನೋ ತರ. ಆ ತರ ಈ ಒಂದು ಸದ್ವಿದ್ಯೆ ಹಾಗೆ ಧ್ಯಾನದ ಒಂದು ಅನುಭವ ನಮಗ್ ಆಗ್ತಾ ಇದೆ. ಮೊನ್ನೆ ಒಂದು ಸದ್ವಿದ್ಯೆಯಲ್ಲಿ ನಮಗೆ ಆಚಾರ್ಯರು ಹೇಳಿದಂಗೆ, ಕೆಸರಲ್ಲಿ ಕಮಲ ಇರತ್ತೆ, ಆದ್ರೆ ಆ ಕೆಸರನ್ನ ಅಂಟಿಸ್ಕೊಳ್ದಿನ ಕಮಲ ಎಷ್ಟು ಚೆನ್ನಾಗಿ ಆ ನೀರಲ್ಲಿ ಇರತ್ತೆ ಅಲ್ವಾ? ಅದೇ ರೀತಿನೇ ನಮ್ ಜೀವನದಲ್ಲಿ ಬೇಕಾದಷ್ಟು ಕಷ್ಟಗಳಿರತ್ತೆ, ನೋವುಗಳಿರತ್ತೆ, ದುಃಖ ಇರತ್ತೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುವಂತದ್ದು ಇದು ಸಹಜ. ಆದ್ರೆ ಅದ್ ಯಾವ್ದನ್ನು ಕೂಡ ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೆ ನಮಗೆ ಅಂಟಿಸ್ಕೊಳ್ದೇನೆ ನಮ್ಮ ಜೀವನವನ್ನ ಹೇಗೆ ಸಂತೋಷದಿಂದ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಹೇಗೆ ಕಳೆಯೋದು ಅನ್ನೋಂಥದ್ದನ್ನ ತುಂಬಾ ಸುಲಭದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದು ನಮಗೆ ಕೇಳ್ತಾ ಇದ್ರೆ ಅದು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. 20 ನಿಮಿಷ 25 ನಿಮಿಷ ಅಂತ ಹೇಳೋದು ಅದು ಎಷ್ಟೋ ಆ ಸಮಯಗಳನ್ನು ಬೇರೆ ವಿಡಿಯೋಗಳನ್ನ, ಆಡಿಯೋಗಳನ್ನ ಯೂಟ್ಯೂಬ್ ಅಲ್ಲಿ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಆದ್ರೆ ಅದು ಏನಕ್ಕೂ ಉಪಯೋಗ ಇರಲ್ಲ ಅಲ್ವಾ? ಈ ಒಂದ್ ಏನ್ ನಾವು ಕಲಿತಾ ಇದೀವಿ ಆಚಾರ್ಯರಿಂದ, ಅದು ನಮ್ ಜೀವನಕ್ಕೆ ಇವತ್ತಲ್ಲ, ಮುಂದಿನ ನಮ್ಮ ಜೀವ ಇರೋವರೆಗೂ ಅದು ನಮಗೂ ಉಪಯೋಗ ಆಗುವಂಥದ್ದು. ನನಗೆ ಒಂದೊಂದ್ಸಲ ಅನ್ಸತ್ತೆ, ಈ ತರ ವಿದ್ಯೆಲ್ಲ ನಮಗೆ ಕಾಲೇಜು ಶಾಲೆಗಳಲ್ಲಿ ಗೊತ್ತಾಗಲ್ಲ, ಯಾರು ಕೂಡ ಕಲ್ಸ್ಕೊಡಲ್ಲ. ಎಷ್ಟೆಷ್ಟು ಲಕ್ಷಗಳನ್ನ ಕೊಟ್ಬಿಟ್ಟು ಕಾಲೇಜಿಗೆ ಅಡ್ಮಿಷನ್ ಆಗ್ತೀವಿ, ಡೊನೇಷನ್ ಕೊಟ್ಬಿಟ್ಟು ಅಡ್ಮಿಷನ್ ಆಗ್ತೀವಿ. ಆದ್ರೆ ಖಂಡಿತ ಅಲ್ಲಿ ಇರುವಂತ ವಿದ್ಯೆಗಳು ನಮಗ್ ಬೇಕಾಗಿರುವಂತದ್ದೇ. ಆದ್ರೆ ನಮಗ್ ಮೊದಲನೇದಾಗಿ ಬೇಕಾಗಿರುವಂತದ್ದು ನಮ್ಮ ಜೀವನವನ್ನ ಹೇಗ್ ನಡೆಸ್ಬೇಕು ಅನ್ನೋದು ಮೊದಲನೇ ಪಾಠ ನಮಗ್ ಬೇಕಾಗಿರುವಂತದ್ದು. ಹಾಗೆ ಆಚಾರ್ಯರು ನಮಗೆ ತುಂಬಾ ಸುಲಭ ಮಾರ್ಗದಲ್ಲಿ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಹಾಗೇನೆ ಭಗವಂತನ ಸ್ಮರಣೆ ಮಾಡ್ತಾ ಮಾಡ್ತಾ ಪ್ರತಿ ಕ್ಷಣ ಜೀವನ ಎಷ್ಟು ಸುಲಭ ಅಂತ ಅನ್ಸ್ಬಿಟ್ಟಿದೆ ಅಂತ ಹೇಳಿದ್ರೆ, ಕಷ್ಟಗಳಿದ್ರೂ ಅದೊಂದು ಸೈಡಲ್ಲಿದೆ, ಒಂದು ಬದಿಯಲ್ಲಿದೆ. ನಮ್ಮ ಜೀವನದಲ್ಲಿ ಏನ್ ಬೇಕಾಗಿರೋದು? ಭಗವಂತನಿಗೆ ಹತ್ರ ಆಗುವಂಥದ್ದು, ಭಗವಂತನ ಸೇವೆ ಮಾಡುವಂಥದ್ದು, ಭಗವಂತನ ನಾಮಸ್ಮರಣೆಯನ್ನ ಮಾಡುವಂಥದ್ದು. ಅಷ್ಟರ ಮಟ್ಟಿಗೆ ನಮ್ಮ ಜೀವನ ಇವಾಗ ಬದಲಾಗಿದೆ ಅಂತ ಹೇಳೋದಕ್ಕೆ ತುಂಬಾನೇ ಖುಷಿ ಆಗತ್ತೆ. ಈ ಒಂದು ಇದರಲ್ಲಿ ಈ ಮಾರ್ಗದಲ್ಲಿ ನಮಗೆ ತುಂಬಾನೇ ಅನುಭವಗಳಾಗಿದೆ. ಅಂದ್ರೆ ಭಗವಂತ ನಮ್ ಜೊತೆಗಿದ್ದಾರೆ, ಹಾಗೇನೆ ನಮ್ ಕಷ್ಟಗಳಿರ್ಬೋದು, ನೋವುಗಳಿರ್ಬೋದು, ಅದರಿಂದ ನಾವು ಹೊರಗಡೆ ಬಂದಿದ್ದೀವಿ ಅನ್ನುವಂಥ ಅನುಭವಗಳು ತುಂಬಾನೇ ಆಗಿದೆ. ಅದೇ ಹೇಳಿದ ಹಾಗೆ ಅದನ್ನ ಬಾಯಿ ಬಿಟ್ಟು ಹೇಳ್ಕೊಂಡ್ಲಿಕ್ಕೆ ತುಂಬಾನೇ ಕಷ್ಟ, ಅನುಭವಿಸಿದವರಿಗೆ ಮಾತ್ರ ಗೊತ್ತಿರತ್ತೆ. ಹಾಗೇನೆ ಇದ್ರಲ್ಲಿ ಒಂದೇ ಒಂದು ನಾನು ಕೇಳ್ಕೊಳ್ತೀನಿ, ಯಾರಿನ್ನೂ ಈ ಸದ್ವಿದ್ಯೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು ಮಾಡ್ದೇನೆ ಏನೋ ಬಂದಿರೋ ಆಡಿಯೋ ಕಳಿಸಿದ್ದಾರೆ ಅಂತ ಹೇಳಿ ಯಾರು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನೀವು ಅದನ್ನ ಒಂದು ವಜ್ರನ ಕಳ್ಕೊಂಡಾಗೆ, ನಿಮ್ ಜೀವನದಲ್ಲಿ ಇದ್ದಂತ ವಜ್ರ ನೀವು ಕಳ್ಕೊಂಡ್ರೆ ಹೆಂಗಾಗತ್ತಲ್ವ, ನಿಮಗೆ ಅನುಭವ ಆಗತ್ತೆ. ಆ ಅನುಭವ ನೀವು ಗ್ಯಾರಂಟಿ ಮಾಡ್ತೀರಾ. ಯಾಕಂದ್ರೆ ಅಷ್ಟು ಇದು ವಜ್ರಕ್ಕಿಂತನೂ ಹೆಚ್ಚಿಗೆ ಬೆಲೆ ಬಾಳುವಂತ ಒಂದು ಸದ್ವಿದ್ಯೆ ಧ್ಯಾನ ಅಂತಾನೆ ಹೇಳ್ಬೋದು. ಖಂಡಿತವಾಗಿಯೂ ಪ್ರತಿಯೊಬ್ರು ಕೂಡ ಈ ಸದ್ವಿದ್ಯೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು ಮಾಡ್ತಾ ನಿಮ್ಮ ಜೀವನವನ್ನ ಬದಲಾಯಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿನ್ನೆಯ ಒಂದು ಆಡಿಯೋದಲ್ಲಿ ಬಾಲಕೃಷ್ಣನ ಬಗ್ಗೆ ಆಚಾರ್ಯರು ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಅದನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ಈ ಪ್ರಪಂಚನ ನಾನು ಮರ್ತೋಗ್ಬಿಟ್ಟಿದ್ದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅದನ್ನ ಕೇಳ್ತಾ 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 ಯಾವುದೋ ಒಂದು ಹೊಸ ಅನುಭವ, ಯಾವುದೋ ಒಂದು ಹೊಸ ಲೋಕಕ್ಕೆ ಹೋಗ್ಬಿಟ್ಟಿದ್ದೀನಿ ಅನ್ನೋ ತರ ಅಷ್ಟು ಅನುಭವ ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ಆ ಒಂದು ಅನುಭವದಿಂದ ಈ ಕಡೆ ಹೊರಗೆ ಬರ್ಲಿಕ್ಕೆ ಇಷ್ಟ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ಅನುಭವಗಳಾಗಿತ್ತು. ಆ ಒಂದು ಬಾಲಕೃಷ್ಣನ ರೂಪಗಳಾಗಿರ್ಬೋದು, ಬಾಲಕೃಷ್ಣನ ಬಗ್ಗೆ ಹೇಳ್ತಾ ಇರುವಾಗ ಅದನ್ನ ನಾವು ದೃಶ್ಯದ ರೂಪದಲ್ಲಿ ನೋಡ್ತಾ ಇದ್ರೆ ಅವಾಗ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಹಾಗೆ ಆ ಅನುಭವ ನಾವು ಮಾಡ್ಲಿಕ್ಕಾಗತ್ತೆ, ಅದನ್ನ ಫೀಲ್ ಮಾಡ್ಲಿಕ್ಕಾಗತ್ತೆ. ಹಾಗಾಗಿ ನಾನು ಕೂಡ ಅದೇ ತರನೇ ಮಾಡುವಂಥದ್ದು. ಈಗ ಆಚಾರ್ಯರು ಏನು ಸದ್ವಿದ್ಯೆ ಮುಖಾಂತರ ಕಳಿಸ್ತಾ ಇರ್ತಾರೆ ಆಡಿಯೋನ, ನಾನು ಅದನ್ನ ದೃಶ್ಯದ ರೂಪದಲ್ಲಿ ನಾನು ಅದನ್ನ ನೋಡ್ತಾ ಇರ್ತೀನಿ. ಅವಾಗ ನನಗೆ ಇನ್ನೂ ಜಾಸ್ತಿ ಅನುಭವಗಳೇ ಆಗತ್ತೆ. ಖುಷಿ ಅನುಭವಗಳಾಗ್ಬೋದು, ಕಣ್ಣೀರಿನ ರೂಪದಲ್ಲಾಗಿರ್ಬೋದು, ಹೇಗಾದ್ರೂ ನಮಗೆ ಅನುಭವ ಅದು ಗೊತ್ತಾಗೇ ಆಗತ್ತೆ. ಅದಕ್ಕೆ ಹೇಳೋದು, ನಾವು ಬೇರೆಯವ್ರು ಹೇಳಿದ್ದನ್ನ ಕೇಳೋದ್ಕಿಂತ ಅದು ನಾವೇ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಮಗದು ತುಂಬಾ ಚೆನ್ನಾಗಿ ಅದ್ರದ್ದು ರುಚಿ ಏನು ಅನ್ನೋದು ಗೊತ್ತಾಗತ್ತೆ. ಹಾಗೆ ಈ ಮುಖಾಂತರ, ಈ ಒಂದು ವಿಡಿಯೋ ಮುಖಾಂತರ ಆಚಾರ್ಯರಿಗೆ ತುಂಬಾನೇ ಧನ್ಯವಾದಗಳನ್ನು ಹೇಳ್ತೀನಿ. ಆಚಾರ್ಯರು ನಮಗೆ ನಮ್ಮ ಮಾರ್ಗ ಏನು ನಮ್ಮ ರೋಡ್ ಇದೆ, ಆ ರೋಡಿಗೆ ಒಂದು ಟಾರ್ಚನ್ನು ಬಿಟ್ಬಿಟ್ಟು ಅಥವಾ ಒಂದು ಲೈಟ್ ಬೆಳಕನ್ನ ಹಾಕ್ಬಿಟ್ಟು ಕೊಡ್ತಾ ಇದ್ದಾರೆ. ಮುಂದಕ್ಕೆ ಹೋಗಿ ದಾರಿ ಮಾಡಿ ಕೊಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ, ಈ ತರ ದಾರಿಯಲ್ಲಿ ನಾನು ಬೆಳಕಾಕಿ ಕೊಡ್ತಾ ಇದ್ದೀನಿ, ಅದನ್ನ ಉಪಯೋಗಿಸ್ಕೊಂಡು ಮುಂದೆ ಹೋಗಿ ಅಂತ ಹೇಳಿ. ಹಾಗಾಗಿ ಆಚಾರ್ಯರೇ, ನಿಮಗೆ ಎಷ್ಟು ಧನ್ಯವಾದಗಳನ್ನ ಅರ್ಪಿಸಿದ್ರು ತುಂಬಾ ಅದು ಕಡಿಮೆ ಅಂತಾನೆ ಅನ್ಸುತ್ತೆ. ಇದರ ಒಂದು ಅನುಭವ ಆಗಿರ್ಬೋದು, ಭಗವಂತನ ಹತ್ರಕ್ಕೆ ಹೋಗುವಂಥದ್ದಾಗಿರ್ಲಿ, ಭಗವಂತನ ಸ್ಮರಣೆ ಮಾಡುವಂಥದ್ದಾಗಿರ್ಲಿ, ಅತಿ ಸುಲಭ ಮಾರ್ಗದಲ್ಲಿ ನಮಗೆ ಹೇಳ್ಕೊಡ್ತಾ ಇದ್ದೀರಾ. ಇನ್ನೂ ಹೆಚ್ಚಿನ ಅನುಭವಗಳನ್ನ ಹೀಗೆ ವಿಡಿಯೋ ಮುಖಾಂತರ ನಾನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.